ಬೀಳ್ತೀನಿ ಬೀಳ್ತೀನಿ.
ನೋಡಿ ಸ್ನೇಹಿತರೆ, ತಂದೆ ಮಗನ ಮಂತ್ರ ಹೇಗೆ ಕಲಿಸ್ತಾ ಇದಾರೆ ನೋಡ್ರಿ. ಇದು ನಮ್ಮ ಸಂಸ್ಕೃತಿ ಉಳಿಸೋ ಜವಾಬ್ದಾರಿ ತಂದೆ ನಮ್ಮ ಸಂಬಂಧಿಕರ ಮೇಲೆ ಇರುತ್ತೆ.
ದೇವಿ ಶಿಖಾಬಂಧೇ ವಿಷ್ಣೋರ್ನಾಮ ಸಹಸ್ರಾಣಿ.
ಸೂಪರ್.
ಓಂ ಕೇಶವಾಯ ನಮಃ ಸ್ವಾಹ. ಓಂ ಮಾಧವಾಯ ನಮಃ ಸ್ವಾಹ. ಓಂ ವಿಷ್ಣವೇ ನಮಃ.
ಹೆಂಗೆ ನೋಡಿ,
ಓಂ ತ್ರಿವಿಕ್ರಮಾಯ ನಮಃ.
ಈ ತರ ಕಲಿಸಬೇಕು ಮಕ್ಕಳಿಗೆ.
ಓಂ ಪದ್ಮನಾಭಾಯ ನಮಃ.
ಸೂಪರ್.
ಓಂ ಸಂಕರ್ಷಣಾಯ ನಮಃ. ಓಂ ಪ್ರದ್ಯುಮ್ನಾಯ ನಮಃ. ಓಂ ಪುರುಷೋತ್ತಮಾಯ ನಮಃ. ಓಂ ನಾರಸಿಂಹಾಯ ನಮಃ. ಓಂ ಜನಾರ್ದನಾಯ ನಮಃ. ಓಂ ಹರೇ ನಮಃ.
ಏನು ಹೇಳಲಿ
ಓಂ ಪ್ರಣವಸ್ಯ ಋಷಿಃ ದೇವತಾ ಗಾಯತ್ರಿ ಪ್ರಾಣಾಯಾಮೇ.
ಗುರುವಿನ ಮಹಿಮಾ,
ಓಂ ಭೂಃ ಓಂ ಸ್ವಾಹ ಓಂ ಜನಃ
ಏನು ಹೇಳಲಿ ಗುರುವಿನ ಮಹಿಮಾ.
ರಸೋಮೃತಂ ಬ್ರಹ್ಮ ಭುವರ್ಭುವಃ ಸ್ವರೋ. ಓಂ ವಿಷ್ಣುರ್ ವಿಷ್ಣುರ್ ಪ್ರಾಣ ಪ್ರಾಣ ಶ್ರೋತ್ರಂ ಶ್ರೋತ್ರಂ ಹೃದಯಂ ಶಿರಃ ಶಿಖಾ ಬಾಹುಭ್ಯಾಂ ಯಶೋ ಬಲ. ಅಪವಿತ್ರ ಪವಿತ್ರೋ ವಾ ಯಸ್ಮರೇತ್ ಪುಂಡರೀಕಾಕ್ಷ ಸರ್ವಂ ಶುಚಿಃ. ಓಂ ಭೂಃ ಪುನಾತೋ ಓಂ ಸ್ವಃ ಪುನಾತೋ ಓಂ ಜನಃ ಪುನಾತೋ ಓಂ ಸತ್ಯಂ ಪುನಾತೋ ಓಂ ಭೂರ್ಭುವಃ ಸ್ವಃ ಸರ್ವಂ ಪುನಾತು. ಮಮೋಪಾತೋ ಕ್ಷಯೋ ಶ್ರೀ ಪ್ರೀತ್ಯರ್ಥಂ ಸಂಧ್ಯೋ ಕರಿಷ್ಯೆ.
ನಮಸ್ಕಾರ ಮಾಡು. ರೇವಣ ಸಿದ್ಧ ಈ ಕಡೆ ನೋಡು. ಹಾ ಸಂಗು ಈ ಕಡೆ ನೋಡ. ರೇವಣ ಸಿದ್ಧ ಇಲ್ಲಿ ನೋಡಿ. ಬೀಳ್ತೇನೆ ಬೀಳ್ತೆ.